ಓಯ್, ಎಂತ ಗೊತ್ತುಂಟಾ, ನಾವೊಂದು ಪ್ರಶ್ನೆ ಕೇಳ್ತೇನೆ, ನೀವು ಉತ್ತರ ಹೇಳ್ಬೇಕು ಆಯ್ತಾ?
ಹಾ, ಕೇಳ ಕೇಳ, ನಂಗೆ ಗೊತ್ತಿಲ್ಲದಿರುವುದಾ?
ಓಹೋ ಹಾಗಾ, ಆಯ್ತು ಕೇಳಿಲ್ಲಿ. ಒಂದೊಂದು ಭಾಷೆಯಲ್ಲಿ ಒಂದೊಂದು ತರದ ಹೆಸರಿದೆ. ಎಲ್ಲಾ ತರದ ಭಾಷೆಯನ್ನ ಈ ಒಂದೇ ಜಿಲ್ಲೆಯಲ್ಲಿ ಮಾತಾಡ್ತಾರೆ. ಅಷ್ಟೇ ಅಲ್ಲ, ಅತಿ ಹೆಚ್ಚು ವ್ಯಾಪಾರ ವಹಿವಾಟನ್ನ ಹೊಂದಿರುವ ಜಿಲ್ಲೆ ಇದು. ಹಾಗಾದ್ರೆ ಹೇಳು ನೋಡ, ಯಾವ ಜಿಲ್ಲೆ ಇದು?
ಈ ಊರ ಗತ್ತು ಗಮ್ಮತ್ತನ್ನುಂಟಲ್ಲ, ಹೇಳುವುದೇ ಒಂದು ಚಂದ. ಕಾಡು ಗುಡ್ಡಗಳು, ಗದ್ದೆ ತೋಟಗಳು, ಜೊತೆಗೆ ಅಲ್ಲಲ್ಲಿ ಅಡಿಕೆ ರಬ್ಬರ್ ಕೃಷಿಗಳು, ಕಡಲ ಅಲೆ ಜೋಗುಳದಿಂದ ಕರಾವಳಿಯಂತನೇ ಫೇಮಸ್. ಇದು ಮಾತ್ರ ಅಲ್ಲ, ಅಂಬಡೆ, ಗೋಳಿಬಜೆ, ಪೋಡಿ, ನೀರ್ದೋಸೆ, ಕೊಟ್ಟಿಗೆ, ಕಲ್ತಪ್ಪ.
ಓಯ್ ಓಯ್ ಓಯ್, ನೀನೊಬ್ನೇ ಹೇಳಿದ್ರೆ ಹೇಗ? ನಾನು ಹೇಳ್ತೀನಿ ಕೇಳು. ಕುಚ್ಲಕ್ಕಿ, ಮೀನ್ ಸಾರು, ಕೋಳಿ ಸುಕ್ಕ, ಕೋಳಿ ರೊಟ್ಟಿಯ ರುಚಿ, ಆಹಾಹಾಹಾ, ಏನ್ ಚಂದ ಅಲ್ಲ.
ಹೇ ಹೌದಾ, ಇದುವೇ ನಮ್ಮ ಹೆಮ್ಮೆಯ ದಕ್ಷಿಣ ಕನ್ನಡ ಜಿಲ್ಲೆ.
ನೋಡ ನೋಡ, ಎಷ್ಟು ಚಂದ ಅಲ್ಲ.